ನಮಸ್ತೆ ವಿವರ್ಸ್, ರೇಕಿ ವಿದ್ಯಾಲಯಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಸುಸ್ವಾಗತ. ನಾನು ನಿಮ್ಮ Vidyashree, ರೇಕಿ ಗ್ರ್ಯಾಂಡ್ ಮಾಸ್ಟರ್ ಹಾಗೂ ಟ್ಯಾರೋಟ್ ಕಾರ್ಡ್ ರೀಡರ್. ಸುಮಾರಷ್ಟು ಜನ ನಮ್ಮ ಹತ್ರ ರೇಕಿ ಹೀಲಿಂಗ್ ಕಲಿಬೇಕು ಅಂತ ಬಂದಿದ್ದೀರಿ. ಬಟ್ ನಿಮ್ಮ ಪ್ರಶ್ನೆ ಏನು ಅಂದರೆ, ರೇಕಿ ವರ್ಕ್ ಆಗತ್ತಾ ಅಂತ. ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಇವತ್ತು Vidyashree ನಿಮ್ಮ ಎದುರಿಗೆ ಕಾಣ್ತಾ ಇದ್ದಾಳೆ ರೇಕಿ ಗ್ರ್ಯಾಂಡ್ ಮಾಸ್ಟರ್ ಆಗಿ ಅಂತಂದರೆ ಅದಕ್ಕೆ ಕಾರಣ ರೇಕಿ. ಓಕೆ, ರೇಕಿ ಅಂತಂದರೆ ಏನು? Universal energy. Okay, so Reiki ನಮ್ಮ ಅಸ್ತಿತ್ವವನ್ನೇ ಬದಲಾಯಿಸುವಂಥ ಶಕ್ತಿಯನ್ನು ಹೊಂದಿದೆ. ಓಕೆ, ಸೊ ಏನಪ್ಪ ಅಂದರೆ, ಇವಾಗ ದೇವರೇ ನನಗೆ ಯಾಕೆ ಕಷ್ಟ ಇದೆ, ಯಾಕಪ್ಪ ಕಷ್ಟ ಕೊಡ್ತಾ ಇದೀಯಾ ಅಂತ ಪ್ರಶ್ನೆ ಮಾಡ್ತೀರಿ. ಇಲ್ಲ, ದೇವರು ನಿಮಗೆ ಕಷ್ಟ ಕೊಟ್ಟಿಲ್ಲ, ಯೂನಿವರ್ಸ್ ನಿಮಗೆ ಕಷ್ಟ ಕೊಟ್ಟಿಲ್ಲ. ನಿಮ್ಮ ಕಷ್ಟ ಏನಿದೆ ಅದು ನಿಮ್ಮ ಪೂರ್ವಜನ್ಮದ ಕರ್ಮ. ಓಕೆ, ಯಾವುದೋ ಜನ್ಮದಲ್ಲಿ ಹುಟ್ಟಿರ್ತೀರಿ, ಭೂಮಿಯಲ್ಲಿ ಹುಟ್ಟಿರ್ಬೋದು, ಬ್ರಹ್ಮಾಂಡದ ಯಾವುದೇ ಲೋಕದಲ್ಲಿ ನೀವು ಹುಟ್ಟಿರ್ಬೋದು, ಅಲ್ಲಿ ಏನೋ ಒಂದು ಕರ್ಮ ಮಾಡಿರ್ಬೋದು. ಆ ಕರ್ಮವನ್ನ ಪಾಠ ಅಂತ ಕಲಿಯಕ್ಕೆ ಮತ್ತು ಆ ಕರ್ಮವನ್ನ ನಿವಾರಣೆ ಮಾಡೋಕ್ಕೆ ಮತ್ತು ಆ ಕರ್ಮದಿಂದ ಹೇಗೆ ನೀವು ಮುಕ್ತಿ ಪಡ್ಕೊಂಡ್ರಿ ಅನ್ನೋದನ್ನ ಇನ್ನೊಬ್ಬರಿಗೆ ಗೈಡ್ ಮಾಡೋಕೆ ನೀವು ಭೂಮಿ ಮೇಲೆ ಹುಟ್ಟು ಬಂದಿರ್ತೀರಿ, ಸರಿನಾ? ಈ ಕಾರಣದಿಂದ ಏನಾಗುತ್ತೆ, ರೇಕಿ ನಮಗೆ ಹೇಗೆ ಸಹಾಯ ಮಾಡತ್ತಂದ್ರೆ, ಈ ಒಂದು ರೂಟ್ ಆಫ್ ಕಾಸ್ ಅಂದರೆ ನಮ್ಮ ಸಮಸ್ಯೆಯ, ನಮ್ಮ ಒಂದು ಯಾವುದೇ ಸಿಚುಯೇಷನ್ ಆಗಿರಲಿ, ಅದು ಸ್ಪಿರಿಚುವಲಿಟಿಯಲ್ಲಾಗಿ ಅಂದರೆ ಆಧ್ಯಾತ್ಮಿಕ ದೃಷ್ಟಿಕೋನದಲ್ಲಾಗಿರಲಿ, ನಮ್ಮ ಭೌತಿಕ ಜೀವನವಾದಂತಹ ನಮ್ಮ ಒಂದು ನಾರ್ಮಲ್ ಲೈಫ್ನ ಲೀಡ್ ಮಾಡೋಕ್ಕಾಗಿರ್ಬೋದು, ಅಂದರೆ ಫೈನಾನ್ಷಿಯಲ್ ಆಗಿರ್ಬೋದು, ಕೆರಿಯರಲ್ಲಿ ಆಗಿರ್ಬೋದು, ಎಜುಕೇಷನಲ್ಲಿ ಆಗಿರ್ಬೋದು, ಎಮೋಷ್ನಲ್ ಆಗಿರ್ಬೋದು, ಯಾವುದೇ ರೀತಿಯ ರಿಲೇಷನ್ಶಿಪ್ಪಲ್ಲಿ ಸಮಸ್ಯೆ ಕಾಣ್ತಾ ಇದ್ದರೆ, ಓಕೆ, ಸೊ ನಮ್ಮ ಲೈಫಲ್ಲಿ ಯಾರು ಒಬ್ಬರು ಗುರು ಅಂತ ಇದ್ದಾಗ ನಮ್ಮ ಲೈಫನ್ನು ಲೀಡ್ ಮಾಡೋಕ್ಕೆ ಹೆಲ್ಪ್ ಮಾಡ್ತಾರೆ, ಗೈಡ್ ಮಾಡ್ತಾರೆ. ಓಕೆ, ಸೊ ಅದನ್ನು ನಮಗೆ ಮಿಕಾವು ಉಸಿಯವರು ಮತ್ತು ಅವರಿಂದ ಜನ್ರೇಷನ್ ಜನ್ರೇಷನ್ ವೈಸು ಬಂದಿರತಕ್ಕಂಥ ನಮ್ಮೆಲ್ಲ ಗ್ರ್ಯಾಂಡ್ ಮಾಸ್ಟರಿಂದಾಗಿ, ಸೊ ಆ ಒಂದು ದಾರಿಯಲ್ಲಿ ನಾವು ಹೋಗಿದ್ದಕ್ಕೆ ಇವತ್ತು ನಾವು ಒಂದು ಹ್ಯಾಪಿ ಲೈಫನ್ನು ಲೀಡ್ ಮಾಡೋಕ್ಕೆ ಸ್ಪೆಷಲಿ ಏನಪ್ಪ ಅಂದರೆ ಮೆಂಟಲಿ ಆ್ಯಂಡ್ ಎಮೋಷ್ನಲಿ ನಾವು ಹ್ಯಾಪಿ ಫೀಲ್ ಆಗಿರಬೇಕು, ಜಾಯ್ಫುಲ್ ಆಗಿರಬೇಕು. ಕಷ್ಟ ಬಂದರೂ ಅದನ್ನು ಎದುರಿಸ್ತೀನಿ ಅನ್ನೋ ಶಕ್ತಿ ಕೊಡೋದು ರೇಕಿ. ಹಾಗೆ ಸುಖ ಬಂತು, ಸಂತೋಷ ಬಂತು ಅಂತ ಹೇಳ್ಬಿಟ್ಟು ನಮ್ಮ ತಲೆ ಮೇಲೆ ಕೊಂಬು ಬರ್ಲಿಲ್ಲಂಗೆ ನೋಡ್ಕೊಳ್ಳೋದು ರೇಕಿ. ಓಕೆ, ಸಮ್ಟೈಮ್ಸ್ ಏನಾಗುತ್ತೆ, ನಮಗೆ ನೇಮ್ ಫೇಮ್ ಸಿಗತ್ತೆ, ಹೆಸರು ಸಿಗತ್ತೆ, ಅವಾರ್ಡ್ ಸಿಗತ್ತೆ, ರಿವಾರ್ಡ್ ಸಿಗತ್ತೆ, ಓಕೆ, ಪ್ರಮೋಷನ್ ಸಿಗತ್ತೆ. ಸೊ ಇವೆಲ್ಲ ಬಂದಾಗ ಏನಾಗುತ್ತೆ, ಒಬ್ಬ ಮನುಷ್ಯಂಗೆ ಅಹಂಕಾರ ಬಂದ್ಬಿಟ್ಟು ಅವನಿಗೆ ಎರಡು ಕೊಂಬು ಬಂದ್ಬಿಡತ್ತೆ. ಬಟ್ ಸ್ಪಿರಿಚುವಲ್ ಜರ್ನಿಯಲ್ಲಿ ರೇಕಿ ಜರ್ನಿ ಅಂತ ಬಂದಾಗ ಅದನ್ನೆಲ್ಲವನ್ನ ಕಿತ್ತು ಹಾಕತ್ತೆ ರೇಕಿ. ಅಂದರೆ ನೀನು ಸುಖ ಬಂದಾಗ ಹಿಗ್ಗೋದು ಇಲ್ಲ, ಕಷ್ಟ ಬಂತು ಅಂತ ಕುಗ್ಗೋದು ಇಲ್ಲ, ಕಷ್ಟ ಬಂತು ಅಂತ ದೇವರನ್ನ ಬ್ಲೇಮ್ ಮಾಡೋದಿಲ್ಲ. ನನ್ನದೇ ಯಾವುದೋ ಒಂದು ಕರ್ಮ ಇದೆ, ಆ ಕರ್ಮ ಕಳೆಯೋಕ್ಕೋಸ್ಕರ ನಾನು ಕಷ್ಟವನ್ನ ಪಡ್ತಾ ಇದ್ದೀನಿ.
ಅಂತ ಹೇಳ್ಬಿಟ್ಟು, ಸೊ ಅದನ್ನು ಹೀಲ್ ಮಾಡ್ಕೊಳ್ಳೋದು ಹೇಗೆ, ಆ ಒಂದು ರೂಟ್ ಆಫ್ ಕಾಸನ್ನು, ಆ ಒಂದು ಸಮಸ್ಯೆನ ಬೇರ್ ಸಮೇತ ಕಿತ್ತು ಹಾಕೋದು ಹೇಗೆ, ಓಕೆ, ಇದನ್ನು ರೇಕಿ ನಮಗೆ ಹೇಳ್ಕೊಡತ್ತೆ, ಹೀಲ್ ಮಾಡುತ್ತೆ. ಓಕೆ, ರೇಕಿ ಹೇಗೆ ಹೀಲ್ ಮಾಡುತ್ತೆ ಅಂತ ಕೇಳೋದಾದರೆ ಪ್ರಾಕ್ಟಿಕಲ್ ಆಗಿ ನಿಮ್ಮ ಕಣ್ಣಿಗೆ ಏನೂ ಕಾಣಲ್ಲ. ಅಂದರೆ ಈಗ ಒಂದು ಟೊಮೊಟೊ ಹಣ್ಣಲ್ಲಿ ಒಂದು ಸಿ ವಿಟಮಿನ್ಸ್ ಇದೆ, ಕ್ಯಾರೆಟಲ್ಲಿ ಎ ವಿಟಮಿನ್ ಇದೆ. ಓಕೆ, ಸೊ ಇದನ್ನು ಹೆಂಗೆ ಕಂಡುಹಿಡಿತೀರಿ? ಅದನ್ನು ಲ್ಯಾಬ್ ಟೆಸ್ಟಲ್ಲಿ ಮಾಡ್ಬೋದು. ಓಕೆ, ಸೊ ನೋಡಿ, ನಾವು ರೇಕಿ ಎನರ್ಜಿ ಹೇಗೆ ಹೀಲ್ ಆಗುತ್ತೆ, ಹೇಗೆ ವರ್ಕ್ ಮಾಡುತ್ತೆ ಅಂತ ಹೇಳ್ಬಿಟ್ಟು ಆಲ್ಬರ್ಟ್ ಐನ್ಸ್ಟೀನ್ ಅವರು ಎಲ್ಲವೂ ಎನರ್ಜಿಯಿಂದ ವರ್ಕ್ ಆಗ್ತಾ ಇದೆ, ಕಲ್ಲಲ್ಲೂ ಒಂದು ಎನರ್ಜಿ ಇದೆ, ಮಣ್ಣಲ್ಲೂ ಒಂದು ಎನರ್ಜಿ ಇದೆ, ಧೂಳಿನ ಕಣದಲ್ಲಿ ಒಂದು ಎನರ್ಜಿ ಇದೆ, ಗಿಡದಲ್ಲಿ ಎನರ್ಜಿ ಇದೆ, ಮನುಷ್ಯನಲ್ಲಿ ಒಂದು ಎನರ್ಜಿ ಇದೆ. ಓಕೆ, ಮನುಷ್ಯನ ಬಾಡಿ ಆರ್ಗನ್ಸ್ ಒಂದೊಂದರಲ್ಲೂ ಒಂದೊಂದು ಎನರ್ಜಿ ಇದೆ. ಹಾರ್ಟೇ ಅದರದ್ದೇ ಆಗಿದ್ದ ಎನರ್ಜಿಯಲ್ಲಿ ಕೆಲಸ ಮಾಡುತ್ತೆ, ಲಿವರು ಅದರದ್ದೇ ಆಗಿದ್ದ ಎನರ್ಜಿಯಲ್ಲಿ ಕೆಲಸ ಮಾಡುತ್ತೆ, ಮೆದುಳು ಅದರದ್ದೇ ಆಗಿದ್ದ ಎನರ್ಜಿಯಲ್ಲಿ ಕೆಲಸ ಮಾಡುತ್ತೆ. ಸೊ ನಾವೇನು ಯೋಚನೆ ಮಾಡ್ತೀವಿ, ನಮ್ಮದು ಪಾಸ್ಟ್ ಲೈಫ್ ಇದೆ, ಪೂರ್ವ ಜನ್ಮ ಅಂತ ಇದೆ, ನಾವು ನಂಬ್ತೀವಿ, ಜನ್ಮ ಜನ್ಮ ಇದೆ ಅಂತ ನಂಬ್ತೀವಿ, ಆ್ಯಂಡ್ ಅದು ನಿಜ, ಸರಿನಾ? ಹಾಗಾಗಿ ಎಲ್ಲವೂ ಎನರ್ಜಿ ಲೆವೆಲಲ್ಲಿ ಕೆಲಸ ಮಾಡ್ತಾ ಇರತ್ತೆ. ರೇಖಿ ನಮಗೆ ರೂಟ್ ಆಫ್ ಕಾಸ್ ಲೆವೆಲಲ್ಲಿ ಹೀಲ್ ಮಾಡುತ್ತೆ. ಏನಪ್ಪ ಅಂದರೆ, ನಮ್ಮ ಒಂದು ಸಮಸ್ಯೆ ಮೇಲ್ನೋಟಕ್ಕೆ ಒಂದು ಸಣ್ಣ ಸಮಸ್ಯೆ ಆಗಿದ್ರೆ ಬೇಗ ಕ್ಯೂರ್ ಆಗುತ್ತೆ. ನಮ್ಮ ಒಂದು ಸಮಸ್ಯೆ ಪೂರ್ವ ಜನ್ಮದ ಕರ್ಮದಿಂದ ಬಂದಿರತಕ್ಕಂಥ ಸಮಸ್ಯೆ ಆದರೆ ಪೂರ್ವ ಜನ್ಮಕ್ಕೆ ಹೋಗಿ ಎನರ್ಜಿನ ಕ್ಲೆನ್ಸ್ ಮಾಡಿ ನಮ್ಮನ್ನು ಹೀಲ್ ಮಾಡಿ ನಮ್ಮ ಆ ಒಂದು ಕಷ್ಟದಿಂದ ರಿಮೂವ್ ಮಾಡೋಕ್ಕೆ ರೇಖಿ ನಮಗೆ ಹೆಲ್ಪ್ ಮಾಡ್ತಾರೆ. ಹೀಗೆ ರೇಖಿ ವರ್ಕ್ ಆಗ್ತಾ ಹೋಗುತ್ತೆ. ಓಕೆ, ಅದು ಕಣ್ಣಿಗೆ ಕಾಣಿಸಲ್ಲ, ಯಾಕಂದರೆ ಕಣ್ಣು ಮುಚ್ಚಿದ್ರೆ ಮಾತ್ರ ಅದು ಆ ಬ್ರಹ್ಮಾಂಡ ನಮಗೆ ಕಾಣಿಸೋ ರೀತಿನೇ ಬೇರೆ. ಓಕೆ, ಸೊ ನಾವು ಕಣ್ಣು ಬಿಟ್ಟು ನೋಡಿದಾಗ ನಮ್ಮ ಕಣ್ಣಿಗೇನು ಕಾಣಲ್ಲ, ನಮ್ಮ ಕಣ್ಣಿಗೆ ಎದುರಿಗೆ ಏನಿದೆಯೋ ಅದೇ ಸತ್ಯ ಅಂದ್ಕೊಳ್ತೀವಿ. ಕಣ್ಣು ಮುಚ್ಚಿ ನಾವು ಕೂತಾಗ ರೇಖಿ ನಮಗೆ ಅದ್ಭುತವಾದ ಜಗತ್ತನ್ನು ತೋರಿಸ್ತಾರೆ. ಅವ್ರು ಹೇಗೆ ಹೀಲ್ ಮಾಡ್ತಾರೆ, ಅಥವಾ ಅವರು ನಮ್ಮ ಮೂಲಕ ನಮ್ಮನ್ನೇ ನಾವು ಹೀಲ್ ಮಾಡ್ಕೊಳ್ಳೋಕ್ಕೆ ಗೈಡ್ ಮಾಡ್ತಾರೆ. ಓಕೆ, ನಮ್ಮ ಚಕ್ರಾಸ್ಗಳು ಹೇಗಿದೆ, ನಮ್ಮ ಔರ ಹೇಗಿದೆ, ಓಕೆ, ನಮ್ಮ ಬಾಡಿ ಆರ್ಗನ್ಸ್ ಹೇಗಿದೆ, ನಮ್ಮ ಬಾಡಿ ಆರ್ಗನ್ಸನ್ನು ನಾವು ಸ್ಕ್ಯಾನ್ ಮಾಡ್ಬೋದು ನಾವು ರೇಖಿಯಲ್ಲಿ. ಅಂದರೆ ಯಾವುದೇ ವಸ್ತುಗಳಿಲ್ಲದೆ ನಾರ್ಮಲ್ ಆಗಿ ನಿಮಗೆ ಹಾಸ್ಪಿಟ್ಲಲ್ಲೆಲ್ಲ ನಿಮಗೆ ಬ್ಲಡ್ ಚೆಕಪ್ಪು, ಆ ಚೆಕಪ್, ಈ ಚೆಕಪ್ ಅಂತ ಮಾಡ್ತಾರೆ, ಸ್ಕ್ಯಾನ್ ಮಾಡಬೇಕು ಅಂತ ಹೇಳ್ತಾರಲ್ಲ, ಎಕ್ಸ್ರೇ ಎಲ್ಲ ಮಾಡ್ತಾರಲ್ಲ, ಹಾಗೆ ನಾವು ಅದೆಲ್ಲ ಮೆಟೀರಿಯಲ್ಸ್ ಇಲ್ಲದೆ ಇದ್ದರೂ ಕೂಡ ರೇಖಿ ಖುದ್ದು ನಮಗೆ ನಮ್ಮ ಬಾಡಿ ಆರ್ಗನ್ಸ್ ಹೇಗಿದೆ, ಎಲ್ಲಿ ವರ್ಕ್ ಆಗ್ತಾ ಇದೆ, ಎಲ್ಲಿ ಪ್ರಾಬ್ಲಮ್ ಇದೆ ಅನ್ನೋದನ್ನು ತೋರಿಸುತ್ತೆ. ಬಟ್ ಅದು ಹೇಗೆ ಅಂದರೆ ಡೇ ಬೈ ಡೇ ಪ್ರಾಕ್ಟೀಸ್ ಮಾಡೋದ್ರ ಮೂಲಕ. ನಿಮಗೆ 21 ದಿನ ಹೀಲಿಂಗ್ ಮಾಡ್ಕೊಳ್ಳಿ ಕಂಟಿನ್ಯೂ ಆಗಿ, ಒಂದು ದಿನನೂ ಬಿಡದೆ ಅನ್ನೋ ಕಾರಣ ಏನಪ್ಪ ಅಂದರೆ ರೇಖಿನ ನೀವು ಸಿದ್ಧಿ ಮಾಡ್ಕೊಳ್ಬೇಕು. ನಿಮಗೆ ಗುರುಗಳ ಮೂಲಕ ರೇಖಿ ದೀಕ್ಷೆ ಸಿಕ್ಕಾಗ, ಎನರ್ಜಿ ಸಿಕ್ಕಾಗ ಆ ಎನರ್ಜಿಯನ್ನ ನೀವು ಲೈಫ್ ಲಾಂಗ್ವರೆಗೂ ಹೀಲ್ ಮಾಡ್ಕೊಂಡು ಹೋಗ್ಬೇಕಲ್ವಾ. ಅದು ನೋಡಿ, ರೇಖಿ ಎನರ್ಜಿ ಬರೀ ಈ ಜನ್ಮದ ಲೈಫ್ ಲಾಂಗ್ ಅಲ್ಲ, ನಿಮ್ಮ ಮುಂದಿನ ಜನ್ಮಕ್ಕೂ ಹೆಲ್ಪ್ ಆಗತ್ತೆ. ಯಾಕಂದ್ರೆ ನಾವು ಈಗ ಏನು ಸ್ಪಿರಿಚುವಲ್ ಜರ್ನಿಲಿದ್ದೀವಿ, ನಮ್ಮ ಹಿಂದಿನ ಜನ್ಮದ ಗುರುಗಳು ನಾವು ಒಂದು ಆಧ್ಯಾತ್ಮಿಕ ಜರ್ನಿಯಲ್ಲಿ ಇದ್ದಾಗ ನಮಗೆ ಕೊಟ್ಟಿರ್ತಕ್ಕಂಥ ದೀಕ್ಷೆ ಏನಿದೆ, ಅವರ ಕೃಪೆ ಏನಿದೆ, ಅವರ ಆಶೀರ್ವಾದ ಈಗಲೂ ನನ್ನ ಜೊತೆಗಿದೆ. ಹಾಗೆ ನಮಗೆ ಯಾರೆಲ್ಲ ಸ್ಪಿರಿಚುವಲ್ ಜರ್ನಿಲಿ ಇರ್ತಾರೆ ಅವರೆಲ್ಲರ ಮೇಲೂ ಗುರುಗಳ ಕೃಪೆ ಇರೋದ್ರಿಂದಾನೇ ಈ ಸ್ಪಿರಿಚುವಲ್ ವೇಯಲ್ಲಿ ಹೋಗ್ತಾ ಇರ್ತಾರೆ. ಅದನ್ನ ನಂಬಿ ತಾವು ಹೀಲ್ ಆಗೋದ್ರ ಜೊತೆಗೆ, ಫ್ಯಾಮಿಲಿನ ಹೀಲ್ ಆಗೋದ್ರ ಜೊತೆಗೆ ಬೇರೆಯವ್ರನ್ನು ಹೀಲ್ ಮಾಡ್ತಾರೆ. ನಾರ್ಮಲ್ ಆಗಿ ಏನಪ್ಪ ಸಮಸ್ಯೆ ಅಂದರೆ, ಫ್ಯಾಮಿಲಿಯಲ್ಲಿ ಯಾರಿಗೂ ಹೀಲ್ ಆಗಲ್ಲ ಅಥವಾ ಹೀಲ್ ಆಗುತ್ತೆ ಬಟ್ ನನಗೆ ವರ್ಕ್ ಆಗಲ್ಲ, ಇದೆಲ್ಲ ಏನಂದರೆ ಪೂರ್ವಜನ್ಮದ ಕರ್ಮ ಇರುತ್ತೆ. ಸಮ್ಟೈಮ್ಸು ನಿಮಗೆ ನೀವು ಹೀಲ್ ಮಾಡ್ಕೊಳಕ್ಕಾಗಲ್ಲ, ಬಟ್ ಬೇರೆಯವರಿಂದ ನಿಮಗೆ ಹೀಲಿಂಗ್ ಆಗಬೇಕು ಅಂತ ಡೆಸ್ಟಿನಿಲಿ ಬರ್ದಿರತ್ತೆ. ಇನ್ನು ಕೆಲವೊಂದು ಟೈಮಲ್ಲಿ ನೀವು ಇನ್ನೊಬ್ರಿಗೆ ಅಂದರೆ ಫ್ಯಾಮಿಲಿ ಮೆಂಬರ್ಸಿಗೆ ಹೀಲ್ ಮಾಡೋಕ್ಕಾಗಲ್ಲ, ಅಲ್ಲೇನೋ ದೋಷಗಳಿರುತ್ತೆ, ಹಾಗಾಗಿ ಹೀಲಿಂಗ್ ಆಗ್ತಾ ಇರಲ್ಲ. ಇದರಿಂದ ನಿಮಗೂ ಪ್ರಾಬ್ಲಮ್ ಆಗ್ತಾ ಇರುತ್ತೆ, ಬಟ್ ನೀವು ಬೇರೆಯವ್ರಿಗೆ ಹೀಲ್ ಮಾಡೋದ್ರಿಂದ ಅವರಿಗೆ ಕ್ಯೂರ್ ಆಗ್ತಾ ಇರತ್ತೆ. ಸೊ ಈ ಥರದ್ದೆಲ್ಲ ಏನಾದ್ರು ಇರತ್ತೆ ಅಂತಂದರೆ ಅದು ರೇಖಿದು ತಪ್ಪಲ್ಲ, ನಮ್ಮ ಡೆಸ್ಟಿನಿಯಲ್ಲಿ ಡಿವೈನ್ ನಮಗೆ ಕೊಟ್ಟಿರ್ತಕ್ಕಂಥ ಡ್ಯೂಟಿ ಇರತ್ತೆ. ಓಕೆ, ಸೊ ನಮಗೆ ನಮ್ಮ ಕೈಯಲ್ಲಿ ಏನಾಗುತ್ತೋ ಅದನ್ನು ನಾವು ಮಾಡ್ತೀವಿ, ನಮ್ಮ ಕೈಯಲ್ಲಿ ಏನಾಗೋದಿಲ್ವೋ ಅದು ರೇಖಿ ಮಾಡ್ತಾರೆ ಇನ್ನೊಬ್ರ ಮೂಲಕ. ಸೊ ನಾವು ಇಲ್ಲಿ ಒಬ್ಬ ಚಾನಲ್ ಆಗಿ, ಅಂದರೆ ಒಬ್ಬ ಮಾಧ್ಯಮ ಆಗಿ ನಮ್ಮನ್ನು ನಾವು ಹೀಲ್ ಮಾಡ್ಕೊಳ್ಳೋಕ್ಕೆ ಯೂನಿವರ್ಸು ರೇಖಿ ನಮಗೆ ಹೆಲ್ಪ್ ಮಾಡ್ತಾರೆ. ಆ್ಯಂಡ್ ನಾವು ಬೇರೆಯವರನ್ನ ಹೀಲ್ ಮಾಡೋಕ್ಕೆ ರೇಖಿ ಖುದ್ದು ನಮ್ಮ ಹತ್ರ ಬರ್ತಾರೆ. ಈಗ ನಮ್ಮ ಹತ್ರ ಸ್ಟೂಡೆಂಟ್ ಆಗಿ ಬರ್ತಾರೆ ಅಂತಂದರೆ ರೇಖಿಗೆ ನಾನು ಒಂದು ಗುರು, ಮೇನ್ ಗುರು ರೇಖಿನೇ, ಮೇನ್ ದೇವರು ರೇಖಿನೇ. ಓಕೆ, ನಾವು ಅವರ ಅಸಿಸ್ಟೆಂಟ್ ಥರ ಇಲ್ಲಿ ಹೆಲ್ಪ್ ಮಾಡ್ತಾ ಇರ್ತೀವಿ. ಮೆಸೆಂಜರ್ಸ್ ಥರ ನಿಮಗೆ ಮೆಸೇಜಸ್ ಕೊಡ್ತಾ ಇದ್ದೀನಿ. ಡಿವೈನ್ ಟ್ಯಾರೆಟ್ ಗೈಡೆನ್ಸ್ ಏನು ಬರ್ತಾ ಇದೆ ಅದು ಕೂಡ ರೇಖಿ. ನಾವೊಂದು ಮಾಧ್ಯಮ ಆಗಿ ನಿಮಗೊಂದು ಗೈಡ್ ಮಾಡ್ತಾ ಇರ್ತೀವಿ, ಒಬ್ಬ ಗುರು ಆಗಿ ಮಾಸ್ಟರ್ ಆಗಿ ನಿಮಗೆ ಟೀಚ್ ಮಾಡ್ತಾ ಇರ್ತೀವಿ. ನೀವು ನಮಗೆ ಕ್ಲೈಂಟ್ ಆಗಿ ಬಂದಾಗ ನಾವೊಬ್ಬ ಹೀಲರ್ ಆಗಿ ನಿಮಗೆ ಹೆಲ್ಪ್ ಮಾಡ್ತಾ ಇರ್ತೀವಿ. ಓಕೆ, ಸೊ ಇದೇ ಎನರ್ಜಿ ಆಗ್ತಾ ಇರತ್ತೆ ಯೂನಿವರ್ಸಲ್ಲಿ. ಸೊ ಏನಪ್ಪ ಅಂದರೆ ರೇಖಿನ ನೀವು ನಂಬಿ ಬನ್ನಿ, ಡೌಟ್ ಇಟ್ಕೊಂಡು ಬರಬೇಡಿ. ನಿಮಗೆ ಇದು ಆಗತ್ತಾ ಇಲ್ವಾ, ಅದು ಹೇಗೆ ವರ್ಕ್ ಆಗುತ್ತೆ, ಇವೆಲ್ಲ ತಲೆಯಲ್ಲಿ ಪ್ರಶ್ನೆನೇ ಬೇಡ. ಯಾಕಂದರೆ ನಾನು ಏನಾದರೂ ನಿಮ್ಮ ಥರನೇ ನನಗೂ ಡೌಟ್ ಇತ್ತು, ಇದು ಹೆಂಗೆ ವರ್ಕ್ ಆಗುತ್ತೆ ಅಂತ ಇತ್ತು. ಇದು ವರ್ಕ್ ಆಗತ್ತಾ ಅಂತ ಡೌಟ್ ಇರಲಿಲ್ಲ, ಇದು ವರ್ಕ್ ಹೆಂಗೆ ಆಗತ್ತೆ ಅಂತ ಡೌಟ್ ಇತ್ತು. ಸೊ ಆಗಿದ್ದಾಗಲಿ ಅಂತೇಳಿ ನನ್ನ ಹತ್ರ ಇದ್ದಷ್ಟು ಅಮೌಂಟನ್ನು ನಾನು ಕೊಟ್ಟು ರೇಖಿನ ರಿಸೀವ್ ಮಾಡ್ಕೊಂಡಾಗ ರೇಖಿ ನನಗೆ ಕೊಟ್ಟಿರತಕ್ಕಂಥ ಜಗತ್ತೇ ಬೇರೆ, ಅಪಾರವಾದಂತಹ ತುಂಬ ಅದ್ಭುತವಾದಂತಹ ನಂದು ಸೆಲ್ಫ್ ಎಕ್ಸ್ಪೀರಿಯನ್ಸ್ ಇದೆ. ಆಮೇಲೆ ಕೆಲವೊಂದು ಟೈಮ್ ನಮ್ಮ ಗುರುಗಳು ನಿಮ್ಮ ಸೆಲ್ಫ್ ಎಕ್ಸ್ಪೀರಿಯನ್ಸನ್ನು ಜಾಸ್ತಿ ಶೇರ್ ಮಾಡಬೇಡಿ ಅಂತ ಹೇಳ್ತಾರೆ, ಹಾಗಾಗಿ ನಾನು ಶೇರ್ ಮಾಡ್ತಾ ಇಲ್ಲ. ಬಟ್ ಚೆನ್ನಾಗಿದೆ, ಒಳ್ಳೇದಿದೆ, ಇಷ್ಟು ನಾನು ಹೇಳಬಲ್ಲೆ. ಓಕೆ, ಇನ್ನೊಂದೇನಪ್ಪ ಅಂದರೆ ರೇಖಿನ ನಂಬಿ ಬನ್ನಿ, ಕಣ್ಮುಚ್ಚಿ ಬನ್ನಿ. ಹೇಗೆ ನೀವು ನಿಮ್ಮ ತಾಯಿನ ಕಣ್ಮುಚ್ಚಿ ನಂಬ್ತೀರಲ್ವಾ, ಅವ್ರು ಏನೇ ಮಾತು ಹೇಳಿದ್ರು ಕೇಳ್ತೀರಲ್ವಾ, ಅಮ್ಮ ಏನೋ ಹೇಳ್ತಾ ಇದ್ದಾರೆ ಸರಿಯಾಗೇ ಇರತ್ತೆ, ರೈಟ್? ಹಾಗೇನೆ ರೇಖಿನೂ ಅಷ್ಟೇ, ರೇಖಿನ ಕಣ್ಮುಚ್ಚಿ ನಂಬಿ ನೀವು ನನ್ನ ಲೈಫಲ್ಲಿ ಏನಾದ್ರು ಚೇಂಜಸ್ ಆಗತ್ತಂದ್ರೆ ರೇಖಿ ಚೇಂಜ್ ಮಾಡ್ತಾರೆ, ನನ್ನ ಲೈಫಲ್ಲಿ ಏನೋ ಸಮಸ್ಯೆ ಇದೆ ಅಂದರೆ ಆ ಸಮಸ್ಯೆನ ರೇಖಿ ಹೀಲ್ ಮಾಡ್ತಾರೆ ಅಂದ್ಕೊಂಡು ಆ ದೃಷ್ಟಿಕೋನದಲ್ಲಿ ಮತ್ತು ಆ ಭಾವದಲ್ಲಿ ನೀವು ಬಂದು ರೇಖಿನ ಕಲಿಯೋದ್ರಿಂದ, ರೇಖಿ ಪ್ರಾಕ್ಟೀಸ್ ಮಾಡೋದ್ರಿಂದ ಡೇ ಬೈ ಡೇ ಹೆಲ್ಪ್ ಆಗೇ ಆಗುತ್ತೆ. ಡೇ ಬೈ ಡೇ ರೂಟ್ ಕಾಸ್ವರೆಗೂ ಹೀಲ್ ಆಗುತ್ತೆ. ಇನ್ಸ್ಟೆಂಟ್ ಆಗಿ ಅಂದರೆ ಹೆಡ್ಡೇಕ್ ಬಂದಾಗ ಕೈ ಇಟ್ಕೊಂಡು 10 ನಿಮಿಷ ಹೀಲಿಂಗ್ ಮಾಡಿದ್ರೆ ಹೀಲ್ ಆಗುತ್ತೆ. ಜ್ವರ ಬಂದಾಗ ಆ ತಾಪ ಕಮ್ಮಿ ಆಗುತ್ತೆ. ಶೀತ ಕೆಮ್ಮು ಬಂತಂದ್ರೆ 2-3 ದಿನದಲ್ಲಿ ನಾರ್ಮಲ್ ಆಗಿ 15-20 ದಿನ ಇರುತ್ತಲ್ವ, 2-3 ದಿನದಲ್ಲಿ ಶೀತ ಕೆಮ್ಮು ಕಮ್ಮಿ ಆಗುತ್ತೆ.
ಎಮರ್ಜೆನ್ಸಿ ಇತ್ತು ಅಂದರೆ ಮೆಡಿಸನ್ ತಗೊಳ್ಳೇಬೇಕಾಗತ್ತೆ. ಮೆಡಿಸನ್ಗೂ ಕೂಡ ರೇಕಿ ಹೀಲಿಂಗ್ ಮಾಡಿ, ರೇಕಿ ಎನರ್ಜಿ ಚಾರ್ಜ್ ಮಾಡಿ ನಾವು ತಗೊಳ್ಳೋದ್ರಿಂದ ಬೇಗ ಕ್ಯೂರ್ ಆಗುತ್ತೆ, ಸೈಡ್ ಎಫೆಕ್ಟ್ ಆಗೋದಿಲ್ಲ. ಓಕೆ, ಸೊ ಈ ಥರ ಎಲ್ಲ ಎನರ್ಜೀಸ್ ಇದೆ. ರೇಕಿ ಬಗ್ಗೆ ಹೇಳೋಕ್ಕೋದ್ರೆ ನನಗೆ ಗೊತ್ತಿದ್ದಷ್ಟು ನಾನು ಹೇಳಬಲ್ಲೆ ಅಷ್ಟೇ. ಅದು ಬಿಟ್ಟರೆ ತುಂಬ ವಿಶಾಲವಾಗಿದೆ. ಯಾಕಂದರೆ ದೇವ್ರನ್ನ ನಾವು ಹೇಗೆ ನೋಡೋಕ್ಕಾಗೋದಿಲ್ವೋ ಹಾಗೆ ರೇಕಿನ ನೋಡೋಕ್ಕಾಗೋದಿಲ್ಲ. ದೇವ್ರ ಶಕ್ತಿ ಎಷ್ಟಿರ್ಬೋದು ಅಂತ ನಾವು ಅಂದಾಜು ಮಾಡೋಕ್ಕಾಗೋದಿಲ್ವೋ, ರೇಕಿ ಶಕ್ತಿ ಹೇಗಿದೆ ಅಂತ ಹೇಳಿ ನಾವು ಅಂದಾಜು ಮಾಡೋಕ್ಕಾಗೋದಿಲ್ಲ. ಸೊ ಇಷ್ಟು ನಾನು ಹೇಳಕ್ಕೆ ಬಯಸ್ತೀನಿ. ನೀವು ರೇಕಿ ಕಲಿಯಕ್ಕೆ ಬಂದರೆ, ರೇಕಿ ಹೀಲಿಂಗ್ ತಗೊಳಕ್ಕೆ ಬಂದರೆ, ಓಕೆ, ಅಥವಾ ಏಂಜಲ್ ಹೀಲಿಂಗು, ಏಂಜಲ್ ಥೆರಪಿ ಕಲಿಯಕ್ಕೆ ಬಂದರೆ, ನೀವು ಓಕಲ್ಟ್ ಸೈನ್ಸಲ್ಲಿ ಅಂದರೆ ಆಧ್ಯಾತ್ಮಿಕ ವಿಜ್ಞಾನದಲ್ಲಿ ಆಸಕ್ತಿಯನ್ನಿಟ್ಟು ನೀವಲ್ಲಿ ಕಲಿಯಕ್ಕೆ ಬಂದಿದ್ರೆ ಕಣ್ಮುಚ್ಚಿ ಕಲೀರಿ. ಯಾವುದೇ ಫೀಲ್ಡ್ ಆದರೂ ಸರಿ, ಆಸ್ಟ್ರಾಲಜಿ ಆದರೂ ಸರಿ, ನ್ಯೂಮ್ರಾಲಜಿ ಆದರೂ ಸರಿ, ಓಕೆ, ಸೊ ಫೆಂಗ್ಸುಯಿ ಆಗಿದ್ರೂ ಸರಿ, ಲಾಮಾ ಫೇರಾ ಆಗಿದ್ರೂ ಸರಿ, ಓಕೆ, ಅಥವಾ ಮತ್ತೆ ಗುಪ್ತ ವಿದ್ಯೆಗಳು ನಿಮಗೆ ಗುರುಗಳು ಸಿಗಬೇಕು ಗುಪ್ತ ವಿದ್ಯೆ ಕಲಿಯೋಕ್ಕೆ. ಸೊ ನನ್ನ ಪುಣ್ಯ ಸಿಕ್ಕಿದ್ದಾರೆ. ಸೊ ಗುಪ್ತ ವಿದ್ಯೆ ಗುಪ್ತ ವಿದ್ಯೆನೇ, ಬಟ್ ರೇಖಿ ಆಗಲಿ ಏಂಜಲ್ ಥೆರಪಿ ಆಗಲಿ ಇದು ಯಾವುದು ಗುಪ್ತ ವಿದ್ಯೆ ಅಲ್ಲ. ಯಾಕಂದರೆ ಅದು ಜನರಿಗೆ ಹೆಲ್ಪ್ ಮಾಡೋಕ್ಕಾಗಿರೇ ಇರುವಂತಹ ಒಂದು ಶಕ್ತಿ, ಅದ್ಭುತ ಶಕ್ತಿ, ಡಿವೈನ್ ಕೊಟ್ಟಿರ್ತಕ್ಕಂತಹ ಒಂದು ಏನಂತಾರೆ ಗಿಫ್ಟ್ ಅದು. ಓಕೆ, ಸೊ ಆ ಗಿಫ್ಟನ್ನು ನಾವು ಯೂಸ್ ಮಾಡ್ಕೊಬೇಕು. ಸೊ ಕಣ್ಮುಚ್ಚಿ ನಂಬಿ, ಓಕೆ, ನನ್ನ ಲೈಫಲ್ಲಿ ಇನ್ನು ರೇಖಿ ಇದ್ದಾರೆ, ರೇಖಿ ನನ್ನನ್ನು ಸರಿಯಾದ ದಾರಿ ಕರ್ಕೊಂಡು ಹೋಗ್ತಾರೆ, ರೇಖಿ ನನ್ನ ಎಲ್ಲಿ ಯಾವ ಸ್ಥಾನದಲ್ಲಿ ಇಡಬೇಕು ಆ ಸ್ಥಾನದಲ್ಲಿ ಇಡ್ತಾರೆ, ರೇಖಿ ನನ್ನ ಲೈಫಲ್ಲಿ ಎಲ್ಲಿ ಹೀಲ್ ಮಾಡಬೇಕು ಅಲ್ಲಿ ಹೀಲ್ ಮಾಡ್ತಾರೆ, ರೇಖಿ ನನ್ನ ಲೈಫಲ್ಲಿ ಯಾವ ಜನರನ್ನ ಕರ್ಕೊಂಬರ್ಬೇಕು ಆ ಜನರನ್ನ ಕರ್ಕೊಂಬರ್ತಾರೆ, ಯಾವ ಜನರಿಂದ ದೂರ ಇರಬೇಕು ಆ ಜನರನ್ನ ದೂರ ಇರ್ತಾರೆ. ಯಾರಿಗಾರು ಇಷ್ಟನ ಶತ್ರುಗಳ ಜೊತೆಗಿರಕ್ಕೆ ಇಲ್ವಲ್ಲ. ಹಾಗೇನೆ ನಿಮಗೆ ಯಾರು ಹಿತೈಷಿಗಳಲ್ವೋ ಅವರನ್ನ ನಿಮ್ಮಿಂದ ದೂರ ಮಾಡ್ತಾರೆ, ಯಾರು ನಿಮ್ಮ ಹಿತವರು ಅವ್ರನ್ನ ನಿಮ್ಮನ್ನ ಹೇಗಿದ್ರು ಯೂನಿಯನ್ ಮಾಡಿಸೇ ಮಾಡಿಸ್ತಾರೆ. ಇದನ್ನೆಲ್ಲ ನಂಬಿಕೆ ಇಟ್ಕೊಂಡು ಈ ಒಂದು ಥಾಟ್ ಪ್ರಾಸೆಸ್ಸಲ್ಲಿ, ಪಾಸಿಟಿವ್ ಥಾಟ್ ಪ್ರಾಸೆಸ್ಸಲ್ಲಿ, ಪಾಸಿಟಿವ್ ಫೀಲಿಂಗಲ್ಲಿ ರೇಕಿನ ಕಲಿಯಕ್ಕೆ ಬನ್ನಿ. ಓಕೆ, ಸೊ ಆ ಕಾರಣಕ್ಕೋಸ್ಕರ ಈ ಒಂದು ವಿಡಿಯೋನ ನಾನು ಮಾಡಿದೆ. ಓಕೆ, ಈ ಹಿಂದೆನೂ ನಾನು ಏನು ರೇಖಿ ಬಗ್ಗೆ ಟೀಚ್ ಮಾಡಿದ್ದೀನಿ, ಅದರಲ್ಲಿ ನಿಮಗೆಲ್ಲ ಹೇಳಾಗಿದೆ. ಸೊ ನಿಮಗೆ ಇನ್ನೂ ಹೆಚ್ಚಿನ ವಿಚಾರ ತಿಳ್ಕೊಬೇಕಂತಂದರೆ ರೇಖಿ ಬಗ್ಗೆ ನಾನೇನು ಈ 3 ವರ್ಷದ ಹಿಂದೆ ವೀಡಿಯೋಸ್ ಮಾಡಿದ್ದೀನಿ, ನೋಡ್ಕೊಳ್ಳಿ. ಆ್ಯಂಡ್ ನೀವು ಡೈಲಿ ಲೈಫಲ್ಲಿ ನಿಮ್ಮ ಚಿಂತೆಯಿಂದ ಮುಕ್ತಿಯಾಗೋಕ್ಕೆ ಮಿಕಾವೋ ಉಸಿಯವರ 5 ತತ್ವಗಳಿದ್ದಾವೆ. ಆ 5 ತತ್ವಗಳನ್ನು ಫಾಲೋ ಮಾಡಿ, ನಿಮಗೆ ಹೆಲ್ಪ್ ಆಗುತ್ತೆ. ಓಕೆ, ನಿಮ್ಮ ಒಂದು ಲೈಫಲ್ಲಿ ಗುಡ್ ಚೇಂಜಸ್ ಬೇಕು, ಪಾಸಿಟಿವ್ ಚೇಂಜಸ್ ಬೇಕು, ಹ್ಯಾಪಿ ಚೇಂಜಸ್ ಬೇಕು ಅಂತಂದರೆ ನೀವು ಒಂದು ಹೆಜ್ಜೆನ ಮುಂದೆ ಇಟ್ಟು ನಿಮ್ಮ ಲೈಫನ್ನು ಚೇಂಜ್ ಮಾಡ್ಕೋಬೇಕು. ಓಕೆ, ನೀವು ನಿಂತಲ್ಲೇ ನಿಂತ್ಕೊಂಡ್ರೆ ದೇವ್ರ ಖುದ್ದು ಕೂಡ ಬಂದು ನಿಮಗೆ ಹೆಲ್ಪ್ ಮಾಡಲ್ಲ. ನೀವೊಂದು ಹೆಜ್ಜೆ ಮುಂದಿಟ್ಟರೆ ದೇವ್ರು ನಿಮ್ಮನ್ನು 10 ಹೆಜ್ಜೆ ಅಥವಾ 100 ಹೆಜ್ಜೆನೇ ಮುಂದಿಡಿಸ್ತಾರೆ. ಓಕೆ, ಇಷ್ಟನ್ನು ಹೇಳಕ್ಕೆ ಬಯಸ್ತೀನಿ. ಧನ್ಯವಾದಗಳು. Thank you so much. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. Thank you so much. God bless you all.